Hubballi Dharwad ಮಹಾನಗರ ಸಭೆ ಅಧೀನದಲ್ಲಿ ಬರ್ತಕ್ಕಂಥ ಮಾರುಕಟ್ಟೆಗಳಾಗಿರ್ಬೋದು, ಸಾಂಸ್ಕೃತಿಕ ಕೇಂದ್ರಗಳಾಗಿರ್ಬೋದು, ಗಾರ್ಡನ್ಗಳಾಗಿರ್ಬೋದು, ಪ್ಲೇಗ್ರೌಂಡ್ಗಳಾಗಿರ್ಬೋದು, ಇವುಗಳು ಯಾವ ಸರಿಯಾದ ರೀತಿಯಿಂದ ಸರಿಯಾದ ಕ್ರಮವನ್ನು ಕೈಗೊಳ್ಳದೆ ಇವತ್ತು ಕೋಟ್ಯಾಂತರ ರೂಪಾಯಿ, ನೂರಾರು ಕೋಟಿ ರೂಪಾಯಿ ಹಣವನ್ನು ಖರ್ಚು ಮಾಡ್ತಾ ಇದ್ದೇವೆ ಅಂತೇಳಿ ಪತ್ರಿಕೆಯಲ್ಲಿ ಹೇಳ್ತಾರೆ. ಆದ್ರೆ ಇವತ್ತು ಯಾವ ಹಣವನ್ನು ಖರ್ಚು ಮಾಡಿದ್ರೆ ಅವು ಯಾವ ಸರಿಯಾಗಿ ಉಪಯೋಗ ಸಾರ್ವಜನಿಕರಿಗೆ ಆಗ್ತಾ ಇರದೇ ಇರೋದು ಕಂಡು ಬರ್ತಾ ಇದೆ. ಇವತ್ತು ತಾವು ನೋಡಬಹುದು, ಇದೇ ಗಣೇಶ್ ಪೇಟೆಯಲ್ಲಿ ಮೀನದ ಮಾರ್ಕೆಟ್ ಅಂತಿದೆ. ಹೊಸ ಕಟ್ಟಡವನ್ನು ಗಣೇಶ್ ಪೇಟೆಯಲ್ಲಿ ಕಟ್ಟಿದ್ದಾರೆ. ಸುಮಾರು ಕೋಟ್ಯಾಂತರ ರೂಪಾಯಿ ಹಣವನ್ನು ಖರ್ಚು ಮಾಡಿದ್ದಾರೆ. ಕಟ್ಟಡವನ್ನು ಕಟ್ಟಿ ಕೀಲಿ ಹಾಕಿದಾರ. ಇದು ಯಾವ ಪುರುಷಾರ್ಥಕ್ಕಾಗಿ ಮಹಾನಗರ ಸಭೆ ಮಾಡಿದೆ? ಅದೇ ರೀತಿಯಾಗಿ ಇನ್ನೊಂದು, ಆ ಮಟನ್ ಮಾರ್ಕೆಟ್ ರಸ್ತೆದಲ್ಲೇ ಮಟನ್ ಮಾರ್ತಾರ. ಆ ಮಟನ್ ಮಾರ್ಕೆಟ್ ಕೀಲಿ ಹಾಕಿದಾರ. ಯಾವ ಪುರುಷಾರ್ಥಕ್ಕೆ ಇದನ್ನ ಕಟ್ಟಡ ಕಟ್ಟಿ ಆ ಹೊರಗಡೆ ಮಾರಾಟ ಮಾಡ್ತಾ ಇದಾರ? ಇವತ್ತು ಧಾರವಾಡದಲ್ಲಿ ಕಲಾಭವನ ಕೋಟ್ಯಾಂತರ ರೂಪಾಯಿ ಹಣ ಖರ್ಚು ಮಾಡಿದಾರ. ಅಲ್ಲಿ ಯಾವುದೇ ಕಲಾ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯದಂತೆ ಮಾಡಿದಾರ. ಅದೇ ರೀತಿಯಾಗಿ ಅನೇಕ ಪ್ಲೇಗ್ರೌಂಡ್ಗಳಲ್ಲಿ ಅನಧಿಕೃತವಾಗಿ ಬೇರೆ ಜನ ಹೊಕ್ಕಿದಾರ. ಗಾರ್ಡನ್ಗಳಲ್ಲಿ ಯಾವುದೇ ಗಾರ್ಡನ್ಗಳ ಅಭಿವೃದ್ಧಿ ಆಗಿಲ್ಲ. ಇವತ್ತು ಮಹಾನಗರ ಸಭೆ ಒಂದು ಕೊಳಕನ ಮಹಾಸಭೆ ಆದಂಗಾಗಿದೆ. ಇವತ್ತು ಮಹಾನಗರ ಸಭೆಯ ಕಮಿಷನರ್ ಅವರು ಎಚ್ಚೆತ್ಕೊಳ್ಬೇಕು. ನಾವು ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. 15 ದಿನದೊಳಗಡೆ ಇದೇನು ನಾನು ಇದರಲ್ಲಿ ನೋಡಿದೆ ಗಣೇಶ್ ಪೇಟೆಯಲ್ಲಿ, ಇವೇನು ಮೀನದ ಮಾರ್ಕೆಟು ಮತ್ತು ಮಟನ್ ಮಾರ್ಕೆಟ್ಗಳು ಅವುಗಳ ರಸ್ತೆ ಬದಿಯಲ್ಲಿ ಹಚ್ಚುವುದನ್ನ ಬಂದ್ ಮಾಡಿಸಿ, ಅವುಗಳು ಎಲ್ಲಿ ಮಾರ್ಕೆಟ್ ಆಗದವ ಅವುಗಳ ಬಗ್ಗೆ ಮಾರುಕಟ್ಟೆಯಲ್ಲೇ ಮಾರಾಟ ಮಾಡುವಂತ ವ್ಯವಸ್ಥೆಯನ್ನ ಮಹಾನಗರ ಕಮಿಷನರ್ ಜಾರಿಗೆ ತರಬೇಕು. ಇಲ್ಲದೆ ಇದ್ರೆ ಅನಾರೋಗ್ಯಕ್ಕೆ ಕಾರಣ ಆಕೈತಿ, ಊರ್ ಗಲೀಜ್ ಆಕೈತಿ, ಕೆಲವು ಜನ ತಿನ್ಲಾರ್ದ ಜನಕ್ಕೆ ಮೂಗು ಮುಚ್ಕೊಂಡು ಹೋಗುವಂತದ್ದು ಆಕೈತಿ. ಮತ್ತೆ ಎಲ್ಲಾ ಸಮಾಜದವರು ಅಡ್ಡಾಡ್ತಿರ್ತಾರಲ್ಲ, ಯಾವ್ರು ಇವ್ರು ಅಂತಲ್ಲ. ಇವತ್ತು ಯಾರಿಗೂ ತೊಂದರೆ ಆಗದಂಗ ಇವತ್ತು ಆ ರೀತಿಯಾಗಿ ಕಾರ್ಪೊರೇಷನ್ದವರು ಕ್ರಮ ತಗೋಬೇಕು. ಮತ್ತ ಏನ್ ಎಲ್ಲೆಲ್ಲಿ ಗಾರ್ಡನ್ಗಳದಾವ, ಮಹಾನಗರ ಸಭೆಗೆ ಸೇರಿರ್ತಕ್ಕಂಥ ಗಾರ್ಡನ್ಗಳಿಗೆ ಬೋರ್ಡ್ಗಳನ್ನ ಹಾಕ್ಬೇಕು. ಇವತ್ತು ನನಗೆ ಲೆಕ್ಕಾಚಾರಕ್ಕೆ 3,000 ಕೋಟಿ ರೂಪಾಯಿಗಿಂತ ಮೇಲೆ ಇವತ್ತು ಅನೇಕ ಗಾರ್ಡನ್ಗಳು ಬೇರೆ ಬೇರೆದವ್ರ ಕೈಯಾಗ ಸಿಕ್ಕೊಂಡಿದಾವ. ಇವತ್ತು ನಿರ್ಲಕ್ಷ್ಯ. ಇವತ್ತು ಮಹಾನಗರ ಸಭೆಯ ಅಧಿಕಾರಿಗಳು ಎಲ್ಲಿ ಮಹಾನಗರ ಸಭೆ ಗಾರ್ಡನ್ ಅದಾವ ಅವುಗಳಿಗೆ ಸರ್ಕಾರದ ನಮ್ಮ ಮಹಾನಗರ ಸಭೆ ಗಾರ್ಡನ್ ಹಾಕಿ ತಂತಿ ಬೆಲೆ ಹಾಕಿ ಇವತ್ತು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳ್ತಕ್ಕಂಥ ಭೂಮಿಯನ್ನು ಮಾಡಿದ್ರು. ಅದ್ರ ಜೊತೆಗೆ ಇವತ್ತು ದವಾಖಾನೆಗಳನ್ನು ಮಾಡಿದ್ದಾರೆ. ನಮ್ಮ ಕಾರ್ಪೊರೇಷನ್ ದವಾಖಾನೆಗಳು ಅವು ಎಲ್ಲಿಯೂ ಇಲ್ಲ ಇಲ್ಲ. ನಮೂನಿ ಡಾಕ್ಟರ್ ಇದ್ರ ಪೇಷಂಟ್ ಇಲ್ಲ, ಪೇಷಂಟ್ ಬಂದ್ರೆ ಗುಳಿಗೆ ಕೊಡೋರಿಲ್ಲ, ಗುಳಿಗೆ ಕೊಟ್ರು ಸ್ವಚ್ಛತಾ ಇಲ್ಲ. ಇವತ್ತು ಎಲ್ಲವುಗಳು ಇವತ್ತು ಮಹಾನಗರ ಸಭೆಯಲ್ಲಿ ಒಂಥರ ಈ ಕೊಳಕು ಊರು ಆದಂಗ ಆಗೈತಿ. ಮಹಾನಗರ ಸಭೆ ಕಮಿಷನರ್ಗೆ ಎಚ್ಚರಿಕೆ ಕೊಡ್ತೇವೆ. ಈ ಒಂದು ವಾರದ ಒಳಗಡೆ ನೀವು ಎಲ್ಲಾ ವಲಯ ಅಧಿಕಾರಿಗಳನ್ನ ಕರೆದು ಇವುಗಳ ಕ್ರಮ ತಗೊಳ್ಳದೇ ಇದ್ರೆ ಜಾತ್ಯತೀತ ಜನತಾದಳದ ವತಿಯಿಂದ ಕಮಿಷನರ್ ಕಚೇರಿ ಮುತ್ತಿಗೆ ಹಾಕುವಂತ ಕಾರ್ಯಕ್ರಮವನ್ನ ಮಾಡ್ಬೇಕಾಗುವಂತ ಎಚ್ಚರಿಕೆಯನ್ನು ಇವತ್ತು ನಾವು ಕೊಡ್ತಾ ಇದ್ದೇವೆ. ನಾ ಗುರುರಾಜ್ ಹುಣಸಿಮರದ, ಜಿಲ್ಲಾಧ್ಯಕ್ಷ, JDS ಮಹಾನಗರ ಜಿಲ್ಲಾಧ್ಯಕ್ಷ.
ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಆಯುಕ್ತರಿಗೆ ಸಾಕಷ್ಟು ಸಲ ನಮ್ಮ ಜಾತ್ಯತೀತ ಜನತಾದಳದಿಂದ ಮನವಿ ಕೊಟ್ಟಿದ್ದು. ಅಧಿಕಾರಿಗಳು ಯಾವುದೋ ನಿರ್ಲಕ್ಷ್ಯ. ಇಲ್ಲೇ ಮಹಾನಗರ ಪಾಲಿಕೆ ಸದಸ್ಯರು ಏನು ಹೇಳ್ತಾರೋ ಅದಕ್ಕೆ ಹೇಳ್ತಾರೆ. ಜನ ಇವರಿಗೆ ಓಟ್ ಹಾಕಿ ಆರಿಸಿ ತೊಗೊಂಬಂದಾರೆ, ಎದಕ್ಕೆ ಬಂದಾರಪ್ಪ ಅಂತ ನಮ್ಮ ಸುಖ ಕಷ್ಟದಲ್ಲಿ ಇವರು ಭಾಗವಹಿಸ್ಬೇಕಂತ. ಇವರು ಬಡವರಿಗೆ ಹರಸ್ಮೆಂಟ್ ಮಾಡೋದು, ತೊಂದರೆ ಕೊಡೋದು, ಇದೇ ಉದ್ದೇಶ ಇದೆ. ಈ ಕಾರ್ಪೊರೇಟರ್ಗೆ ಸಾಕಷ್ಟು ಸಲ ಪಾಪ ಇವರು ಸಾಲ ಮತ್ತು ಜೊತೆಗಾರ ಅಂದಾರಪ್ಪ, ಬಡವ ಅಂದಾರ, ಹಾರ್ಟ್ ಪೇಷಂಟ್, ಅವನ ಅಂಗಡಿ ಬೀಳಿಸ್ತೀನಿ ಅದು ಇದು ಎಲ್ಲ ಹೇಳಿ ಅವನಿಗೆ ಮಾನಸಿಕ ಹಿಂಸೆಯನ್ನು ಕೊಡಕತ್ತಾನೆ. ಅಧಿಕಾರಿಗಳು ಫಸ್ಟ್ ನೋಟಿಸ್ ಇಶ್ಯೂ ಮಾಡಿದ ತಪ್ಪ. ಯಾವುದು ಆಸ್ತಿ ಯಾರಿಗೈತಿ ಅಧಿಕಾರಿಗಳು ವೆರಿಫಿಕೇಶನ್ ಮಾಡಿ ಅವರು ಬರ್ಬೇಕು ಸ್ಥಳಕ್ಕೆ. ಸದಸ್ಯರು ಹೇಳಿದಂತರ ಅವರ ಅಮಾಯಕರಿಗೆ ನೋಟಿಸ್ ಕೊಡೋದು ತಪ್ಪದು. ಈಗ ಮೀನದ ಮಾರ್ಕೆಟ್ ಬಗ್ಗೆ ನೀವು ಹೇಳಾಕತ್ತೀರಿ, ಸುಮಾರು ವರ್ಷದಿಂದ ಮೀನಾ ಮಾರ್ಕೆಟ್ ಬಂದ್ ಮಾಡಿಬಿಡ್ತಾವೆ. ಅದು ಎಷ್ಟು ರೊಕ್ಕ ಶಾಂಕ್ಷನ್ ಆಗಿದೈತಿ, ಎಷ್ಟು ರೊಕ್ಕ ಖರ್ಚ ಮಾಡ್ಯಾರ, ಅದು ದೇವರಿಗೆ ಗೊತ್ತು. ಇದ್ರ ಬಗ್ಗೆ ನಾವು ರೈಟ್ ಟು ಇನ್ಫಾರ್ಮೇಷನ್ದಾಗ ಮಾಹಿತಿ ಕೇಳ್ತೀವಿ ನಾವು ಕಮಿಷನರ್ಗೆ. ಈಗಾಗಲೇ ಮಟನ್ ಮಾರ್ಕೆಟ್ ಸುಮಾರು 8 ವರ್ಷದಿಂದ ಬಂದೈತಿ. ಹಳೆ ಬಾಡಿಗೆ ಮಾಪ ಮಾಡಂತ ಪಾಪ ಅವರು ಎಲ್ಲರೂ ಅನೇಕ ಸಲ ಕಮಿಷನರ್ಗೆ ಮನವಿ ಕೊಟ್ಟಾರ. ಮೀನಾ ಮಾರ್ಕೆಟ್ ಆಗಲಿ, ಮಟನ್ ಮಾರ್ಕೆಟ್ ಆಗಲಿ, ಕಮಿಷನರ್ ಯಾವುದು ಮಾತಿಗೆ ಕಿವಿ ಕೊಡೋಲ್ಲ. ಅದರ ಸಲುವಾಗಿ ಮಾನ್ಯ ಆಯುಕ್ತರು ಇದರ ಬಗ್ಗೆ ಸೂಕ್ತ ಕ್ರಮ ತೆಗೆದುಕೊಂಡು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಕ್ತ ಆದೇಶವನ್ನು ನೀಡಬೇಕು. ಒಂದು ವೇಳೆ ಆಯುಕ್ತರು ಇದರ ಬಗ್ಗೆ ನಿರ್ಲಕ್ಷ್ಯ ಮಾಡಿದೆ ಅಂದ್ರೆ, ಈಗಾಗಲೇ ನಮ್ಮ ಅಧ್ಯಕ್ಷರು ಹೇಳ್ಯಾರ, 15 ದಿವಸ ಟೈಮ್ ಕೊಡ್ತೀವಿ ನಾವು. 15 ದಿವಸದಲ್ಲಿ ಆಯುಕ್ತರು ಗಮನಕ್ಕೆ ಬಂದಿದೆ, ಅವ್ರು ಕ್ರಮ ತಗೋಬೇಕು. ಒಂದು ವೇಳೆ ತಗೊಳ್ಳಿಲ್ಲ ಅಂದ್ರೆ ನಾವು ನಮ್ಮ ಪಕ್ಷ ವತಿಯಿಂದ ಮಹಾನಗರ ಪಾಲಿಕೆಗೆ ಆಯುಕ್ತರ ಕಚೇರಿಗೆ ಮುತ್ತಿಗೆ ಹಾಕಿದ್ದು ಅಂತ ಸತ್ತಾಗಿ ಹೇಳ್ತಾ ಇದ್ನಿ. ಆಮೇಲೆ ಈ ಕಾರ್ಪೊರೇಟರ್ ಇದೇ ಸಲ ಕೆಲಸ ಮಾಡ್ಕೊಂಡು ಹೋಗಿದ್ರೆ ಅವ್ರು ರಾಜೀನಾಮೆಗೆ ಒತ್ತಾಯ ಮಾಡ್ತೀವಿ ನಾವು. ಯಾಕಂದ್ರೆ ಅವನು ಜನಪ್ರತಿನಿಧಿ, ಎಲ್ಲ ಜನ ಅಂತ ಕೇಳ್ಬೇಕು ಮಾತು. ಅವನು ತಮ್ಮ ಮಾತು ಯಾರು ಅವ್ನಿಗೆ ಬೇಕಾದ್ರೂ ಅಷ್ಟು ಮಾತು ಕೇಳಿ ಮತ್ತೊಬ್ಬರಿಗೆ ತೊಂದರೆ ಕೊಡೋದು ತಪ್ಪದ. ನಾವು ಓಟ್ ಹಾಕಿ ಆರಿಸ್ಕೊಂಬಂದೆ ಅವನಿಗೆ ನಮ್ಮ ಸೇವೆ ಸಲುವಾಗಿ. ನಮ್ಗೆ ಹರಸ್ಮೆಂಟ್ ಮಾಡಕ್ಕಂತ ಇಲ್ಲ. ಮಾನ್ಯ ಆಯುಕ್ತರು ಇದರ ಬಗ್ಗೆ ಗಮನ ತಗೋಬೇಕಾ. ಮತ್ತು ಒಳ್ಳೆ ಅಧಿಕಾರಿಗಳಿಗೂ ಎಚ್ಚರಿಕೆ ಕೊಡ್ತಾ ನಾವು. ಯಾವುದು ಸದಸ್ಯರ ಮಾತು ಕೇಳ್ಬೇಕಾ ಅಷ್ಟೇ ಕೇಳ್ಬೇಕಾ. ಇಲ್ಲದ್ರೆ ಮಾತು ಕೇಳ್ಕೊಂಡು ಹೋಗಿ ಅಮಾಯಕರಿಗೆ ನೋಟಿಸ್ ಕೊಟ್ಟಿದ್ದಂದ್ರೆ ಅಧಿಕಾರಿಗಳು ಮನೆಗೆ ಹೋಗೋದು ಸತ್ ಗ್ಯಾರಂಟಿ ಅಂತ ಹೇಳ್ತೀನಿ ನಾವು. ಅಹಮದ್ ಅಲ್ಸಿಗಿರಿ, ಹುಬ್ಳಿ ಸಿಟಿ ಜಾತ್ಯತೀತ ಅಧ್ಯಕ್ಷ.
ನಮ್ಮ ಚಾನೆಲ್ ಅನ್ನು ನೀವು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ, ತಪ್ಪದೇ ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡಿ. ವರದಿ ಬಾಲು ಹುಬ್ಬಳ್ಳಿ. ನಿರಂತರ ಸುದ್ದಿಗಾಗಿ HD 24x7 news ಅನ್ನು ವೀಕ್ಷಿಸಿ.